ಅಲಕಲೆ ಯಾಕ್ಲೆ ನೀನು ಆಡ ಸರಿಯಾ ನೀನು ಬುದ್ಧಿ ಕಲ್ತಿರೋದು? ಅದು ಯಾಕಂಗೆ ಅಡಿಯ ನೀನು? ಅವಳು ಮಾತಾ ಕಟ್ಕೊಂಡು ಕಟ್ಕೊಂಡು ಚಾಮಿ ಮತ್ತೆ ಹಂಗೆ ಆಡ್ತೀಯಲ್ಲ ನೀನು, ಸರಿಯಾ ನೀನು? ಓಸಿ ಬೇಜಾರು ಮಾಡ್ಕೊಂಡು ನಮಗ ಆ ಆ ಒಯ್ದ ಏನಾದ್ರು ಮನ್ಸು ಕೆಡ್ಸ್ಕೊಂಡು ನಮ್ಮ ಅವ್ವ ಹಿಂಗೆ ಆಡ್ತಾಳಲ್ಲ, ತಡ ಇರೋದೇ ಬೇಡ ಅನ್ಕೊಂಡು ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಂಡಾಗ ಇತ್ತಾಗ ಇವಳಿಗೂ ಇಲ್ಲ ಅತ್ತಾಗ ಅವಳಿಗೂ ಇಲ್ಲ ನಂಗೆ ಆಯ್ತದೆ. ಓಸಿ ಸುಮ್ಮನೆ ಇರಬೇಕು ನೀನು. ಅವಳು ಮಾತು ಕಟ್ಕೊಂಡು ಕಟ್ಕೊಂಡು ಕೈಲಿ ಬಾಯ್ಲಿ ಅಂತ ಮಾತಾಡ್ತೀಯೇ. ಆ ಒಯ್ದ ಹೊಲ್ತಾ ಕೂತ್ಕೊಂಡು ಹೊಲ್ತಾ ಕುಂತಿತ್ತು ಏನು ಎಂತು ಅನ್ಕೊಂಡು ಗೊತ್ತಾ? ಏ ಭಾಳ ಬೇಜಾರಾಗೋಯ್ತು ನನಗಂತೂ. ಸುಮ್ಮನೆ ನೀನು ಅವಳು ಮಾತು ಕಟ್ಕೊಂಡು ಕಟ್ಕೊಂಡು ಮಗನ ದೂರ ಮಾಡ್ಕೊತಾ ಇದೀಯೇ.
ಮತ್ತೆ ಹಂಗೆ ಅಂತಾಳಲ್ಲ, ಹಿಂಗೆ ತಲೆ ಮೇಲೆ ಹೊಡ್ದಂಗೆ ಹೇಳ್ತಾಳ, ಇನ್ನೇನು ಮಾಡನೆ, ಇನ್ನೇನು ಮಾಡನೆ ಹೇಳಿ? ಅವಳಿಗೂ ಬೇಜಾರ ಇರಕ್ಕಿಲ್ವಾ? ಅಯ್ಯೋ ನನ್ಗೆ ಆಚಾರ ಸುಮ್ಕಿರಿ ಅತ್ತಾಗಿ. ಮಾಡ್ಕೊಳ್ಳೋದು ಮಾಡ್ಕೊಬಿಟ್ಟು ತಮ್ಮನ ಮಗಳ ಬುಡಂಗೂಲ ಕಟ್ಕೊಳ್ಳಂಗೂಲ ನಂಗೆ ಹಾಕು ಅಂತಂದು ನನಗೆ ಕತೆ. ಯಾವ ಮುಂಡೆಗೆ ಬೇಕು ನಂಗೆ ಆಗ್ಬಿಟ್ಟದೆ.
ಆದರೂ ಭಾಳ ಸತ್ರ ಕೊಟ್ಟಕಂದ್ ಬಿಡು ನೀನು. ಏನಾರೇ ಅಲ್ಲಿ ನನ್ನ ಮೇಲೆ ನಿಗಿಲ್ದಂಗೆ ಆಗೋಗದಲ್ಲ.
ಏನು ಮಾಡ್ಬೇಕಾಗಿತ್ತು ಕಣ ನಿನಗೆ? ನಿಗುವಾಗ ಇವನ್ನೆಲ್ಲ ಇನ್ನೇನು ಮಾಡ್ಬೇಕಾಗಿತ್ತು?
ಅಲ್ಲ, ಒಂಚೂರು ಬೆನ್ನು ಜದ ಮೈಯು ನೀರು ಯದ ಗಂಡನ್ಗೆ ಏನಾದ್ರು ಒಂಚೂರು ಆರ ಇದ್ದದ? ಬರೀ ಮಾತೆತ್ರ ಸಾಕು ಸೊಸೆ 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 ಅನ್ಕೊಂಡು ಅವಳ ಕಡೆಗೆ ಇದು ಮಾಡ್ತೀಯಲ್ಲ. ನನಗೂ ವಯಸ್ಸಾದ ಕಾಲದಲ್ಲಿ ಒಂಚೂರು ನೋಡಬೇಕು ನನ್ನ ಕಡೆಗೂ.
ನೋಡ್ತೇನಿಲ್ಲಪ್ಪ, ಎದ್ದು ಬಿದ್ದು ಇನ್ನೇ ನೋಡ್ಬೇಕು ನಿನ್ನೆ, ಇನ್ನೇನು ನೋಡ್ಬೇಕು?
ಏ ಬುಳೆ ಬುಳೆ, ನಿನ್ಗೆ ಯಾಕೋ ನನ್ನ ಕಂಡ್ರೆ ಇಷ್ಟ ಇಲ್ಲ ಕತೆ.
ಹೋಗಲಿ, ಹೋಗ್ಬಿಟ್ಟದೇನು ಅಲ್ತಾ ಕೇವೆ ನೋಡೋಗು ಒಂದ್ ಕತೆ. ಯಾರು ಇಲ್ದೋದ್ನೆ ಕಾಯ್ತಾ ಇರ್ತೀಯ ಇವೆಲ್ಲ ಮಾತಾಡಕ್ಕೆ? ಏನು ಸಣ್ಣ ಮಗ ಈಗ ನನ್ ಮನ್ ಮದ್ವೆಗಿದೆಯಲ್ಲ, ನಿನ್ ಬೆನ್ನುಜ್ಜಿ ಮೈ ಉಜ್ಜಿ ನೀರು ತಿನ್ ಬಾ.
ಅಯ್ಯೋ ಹೋಗಿ ನೋಡಲ್ಲಿ ಆ ಗೋಪಾಲ ಎರ್ತಿ ಕೈಲಿ ನೀರು ಇಸ್ಕೊಂಡು ಬೆನ್ನು ಚುಸ್ಕೊಂಡು ಏನು ಹಣೆಗೆ ಹೂಬ ತಿಕ್ಕೊಂಡು ನಾಮ ಇಕ್ಕೊಂಡು ಎಷ್ಟು ಚೆನ್ನಾಗಿ ಬಂದವನು. ಅಲ್ಲಿ ಹೋಟ್ಲ್ ಅಂಗಡಿ ತಾಗ ಕುತ್ಕೊಂಡು ಹೇಳ್ತಾ ಇದ್ರೆ ನನ್ನ ಜೀವನೇ ಹೋದಂಗೆ ಆಯ್ತದೆ. ಎರ್ತಿ ಎಷ್ಟು ಚೆನ್ನಾಗಿ ನೋಡ್ಕೊಂಡಳಂತೆ ಗೊತ್ತಮ್ಮಿ ಈಗಲೂ. ನಾವು ಹಂಗಿರ್ತೀವಿ ನಾವು ಹಿಂಗಿರ್ತೀವಿ ಅಂತಾರೆ. ನೀನು ಎಷ್ಟೊತ್ತಲ್ಲೂ ಮಗ ಗಂಟೆ ಹಾಕೊಂಡು ಕುತ್ಕತ್ತೀಯ ಆ ಚಾಮಿ ಕಟ್ಕೊಂಡು ಕಟ್ಕೊಂಡು ಏನು ಬೆನ್ಗತ್ ಬೇತಾಳ್ದಂಗೆ ಜೊತೆಲೇ ಇರ್ತಾಳೆ. ನಾವು ಒಂಚೂರು ಮಾತುಕತೆನಾರ ಆಡ್ಕೊಬೇಡ್ದ? ಯಾಕಂಗೆ ಕಟ್ಕೊಂಡು ಕೂತಿದ್ದೀ ಓಡ್ಸೋಳ್ನ?
ಅಯ್ಯೋ ಸುಮ್ಕಿರಿ ಅತ್ತಾಗೆ, ಇನ್ನೇನು ಮಾಡೋದು, ಇನ್ನೇನು ಮಾಡೋದು ಹೇಳಿ? ನಮ್ಮ ವಂಶ ಬೆಳಗೋದು ಬೇಡವಾ? ಈಗ ಹೋಗೋಣಕ್ಕತ್ತದ ಅವಳಾಗ ಅವಳು ಹತ್ಕೊಂಡು ಹೋಗ್ದವತ್ಕೆ ಏರ್ಗೆ ಒಂದು ಆಲಿ ಸುಮ್ಕಿರಿ. ಅವಳು ಎಷ್ಟು ದಿವಸ ಅವಳಿಗೆ ಬೇಜಾರಾದಂಗಾಗಿ ಹೋಯ್ತಾಳಂತೆ.
ಸಿಕ್ಕಿಲ್ಲ ಸಂದೆ ಮೇಲಾರೇ ಒಂಚೂರು ಬೆನ್ನು ನೀರು ಇವೆ ಬಾಯ್ಲಿ ಹಳೆ ಮನೆಗೆ.
ಯಾಕೆ ಇಲ್ಲಿಲ್ವ ಬಾತ್ಲು? ಹಳೆ ಮನೆಗೆ ಬೇರೆ ಬರ್ಬೇಕಾ? ಹೋಗು ಹೋಗು, ಸುಮ್ಮನೆ ಬಾಯಿ ಮುಚ್ಕೊಂಡು.
ಹೋಗು ಹೋಗು, ಹಿಂಗಾರು ಭಾಳ ಕಷ್ಟ ಕತೆ.
ಪರವಾಗಿಲ್ಲ ಹೋಗು. ಮಗ ನೇ ಮಗ ಮದೇವಿ, ಇನ್ನೊಂದು ಗಳಿಗೋರದ್ ಬೇಡ ಈ ಮನೆ ಒಳಗೆ, ಬಾ ಹೋಗದ.
ಏನ್ಲೇ ಚಮಿ, ಯಾಕೆ ಹಿಂಗೆ ಆಡ್ತಿದ್ದೀನಿ ನೀನು? ಏನು ಬುದ್ಧಿ ಇಲ್ಲ ನಿನಗೆ? ಏ ಎದ್ದಿ ಬಿದ್ದಿ ಅದೇನೋ ಅಂತೀರಂತಾಗ ಆಯ್ತು ನಿಂದು.
ಅಣ್ಣ ನೀನ್ ಇವತ್ತು ಮಾತಾಡ, ನೀನು ಉಸ್ರು ಮುಚ್ಕೊಂಡಿದ್ಬಿಡು. ಅದಕ್ಕೆ ನಾವಿನ್ನೊಂದು ಗಳಿಗೂರ ಹಾಕ್ಲಕ್ಕ ಅದಕ್ಕೆ ನಾವು ಹೋಯ್ತೀವಿ ಕಣತ್ಕೆ. ಅಯ್ಯ ಚಾಮಿ ಬಾ, ದೇಕಂಗಾಡ್ತಾ ಇದ್ದೀ ಅದಕ್ಕೆ. ಇವತ್ತು ನಿಜಕ್ಕೂ ಇವತ್ತು ನನ್ನ ನೀವು ಸುಳ್ಳು ಅನ್ನಕ್ಕೆ ಹಾಕಿಲ್ಲ, ನನಗೆ ಬೊಯ್ಯಂಗೆ ಹಾಕಿಲ್ಲ ಕಣಕ್ಕೆ. ನೀವು ಬೊಯ್ಯ ಕೂಡ್ದು ನೀವು ಇವತ್ತು ಏನು ಮಾತಾಡಿ ಎದ್ದು ಬನ್ನಿ, ಎದ್ದು ಬನ್ರ ಅದಕ್ಕೆ ನಿಮ್ಗೆ ತೋರಿಸ್ತೀನಿ. ಅಣ್ಣ ಬಾ, ನಿನ್ಗೂ ನೀನು ಹೇಳ್ತಿದ್ದಲ್ಲ ಬಾ ತೋರಿಸ್ತೀನಿ ಬಣ್ಣ. ಅವಳನ್ನ ಸೋಬೆಗೆ ನಾನು ನೋಡಕ್ ಹೋಯ್ಕಿಲ್ಲ ನಿನ್ನ ಮಗ ಅಂತ ಅಂದ್ರಲ್ಲ, ಅದಕ್ಕೆ ಬನ್ನಿ ನೋಡ್ ಬನ್ನಿ ಬನ್ರದಕ್ಕೆ ನೋಡಿ ಕೂಡಾಕ ಬಂದಿನಿ ಕಣಕ್ಕೆ. ಒಳಗೆ ಬಿಟ್ಬಿಟ್ಟು ಕೂಡಾಕ ಬಂದೀನಿ. ನಾನು ಕಳ್ಳಿ ನಾನು ಸುಳ್ಳಿ ಅಂತಿದ್ರಲ್ಲ, ಇವತ್ತು ಗೊತ್ತಾಗ್ತದೆ ಬನ್ನಿ. ಇವತ್ತು ಕೂಡಾಕ್ಬಿಟ್ಟು ಬಂದೀನಿ ಕಣಕ್ಕೆ ನಾನು. ಅಯ್ಯೋ ಇದೇ ನಿಂಗೆ ಆಡ್ತಿದ್ದೀನಿ ನೀನು? ಏನು ಅದೇ ಗಿಲ್ಲಿ ಅಂಟಿಸ್ಕೊಂಡಿದ್ಯಾ ಚಾಮಿ ನೀನು? ಏ ಇದೊಳೆ ಸರಿ ಕಂತ ಹಾಕೋಕೆ ಯಾವ ಗಿಲ್ಲಿನೂ ಇಲ್ಲ ಏನೂ ಇಲ್ಲ. ಎದ್ದು ಬನ್ನಿ ನೀವು, ನಾನು ತೋರಿಸ್ನಿಲ್ಲ ಅಂದ್ರೆ ಕೇಳಿ ನೀವು, ನಾನು ತೋರಿಸ್ನಿಲ್ಲ ಅಂದ್ರೆ ಬೇಕಾದ್ರೆ ಕೇಳ್ರದಕ್ಕೆ ನೀವು.
ಏನು ತೋರ್ಸಿಯ ನೀನು? ಏನು ತೋರ್ಸಿಯ?
ಆ ನಿನ್ನ ಮಗನ ಕಣಪ್ಪ, ಅಕ್ಕಿ ರೊಟ್ಟಿ ಹಾಕಿಸ್ಕೊಂಡು ಚಂದ ಚೆಪ್ಪರ್ಸ್ತಾ ಕುಂತಿದ್ದ, ಎತ್ತಿ ಕೈಲಿ ಮಾತಾಡ್ಕೊಂಡು ಕಿಸ್ಕೊಂಡು ಮಾತಾಡ್ಕೊಂಡು ನಿಂತಿದ್ನಲ್ಲ. ಈ ಮಟ್ಟಕ್ಕೆ ಮಾತಾಡ್ಕೊಂಡಿರೋ ನನ್ನ ಮಗಳು ಬಾಳ್ಗೆ ಯಾಕೆ ಬೆಂಕಿ ಮಾಡ್ಬೇಕಾಗಿತ್ತು? ನನ್ನ ಮಗಳು ಕುತ್ತಿಗೆ ಯಾಕೆ ತಾಳಿ ಕಟ್ಬೇಕಾಗಿತ್ತು? ಅದಕ್ಕೆ ಯಾಕೆ ತಾಳಿ ಕಟ್ಬೇಕಾಗಿತ್ತು? ಏನಾಗ್ಬಾರ್ದಾಯ್ತು ಅಂತ ಅಂಗಡಿ ನೀನು? ಅದೇ ಒಂದು ಕೇಮೆ ನಿನ್ಗೆ ಮಾಡ್ಲೆ ಬಂಗವ. ಏನದ್ಕೆ ಇಷ್ಟೊಂದು ಹೇಳು ನಿಮ್ಗೆ ಅರ್ಥನೇ ಆಯ್ತವಲ್ಲ. ಕೂಡಾಕ್ಬಿಟ್ಟು ಬಂದಿನಿ, ಬಂದ್ರದ್ಕೆ ಬನ್ನಿ ನೋಡಿರಿ.
ಚಾಮಿ, ಬಾ, ಸುಮ್ ಕೂತ್ಕೋ ಬಾ, ಸುಧಾರಿಸ್ಕ ಬಾ. ನಿನಗೆ ಅದೇ ಒಂದು ಗಿರಿ ಹಿಡ್ಕೊಬಿಡೋದು ನಿನಗೆ. ಅದಕ್ಕೆ ಹಿಂಗೆ ಆಡ್ತಾ ಇದೀನಿ ನೀನು. ಬಾ ಬಾ, ಕೂತ್ಕೋ ಬಾ ಬಾ, ಸುಧಾರಿಸ್ಕೊ. ಒಂದು ಲೋಟ ನೀರು ಗೀರು ಕುಡ್ಕೊಂಡು ಸುಧಾರಿಸ್ಕ ಬಾ. ತಲೆಯಿಂದ ತೆಗ್ದಾಕ್ಬಿಡವ. ನನ್ನ ಅಳಿ ಮೈ ಅಲ್ಗೋಯ್ತಾನೆ ಇಲ್ಗೋಯ್ತಾನೆ ಅನ್ನೋದನ್ನ ತೆಗ್ದಾಕ್ಬಿಡು, ಎಲ್ಲ ಸರಿ ಆಯ್ತದೆ.
ಅಲ್ಲಕಂದ್ರೆ ಅದಕ್ಕೆ ನಿಮಗೂ ಅರ್ಥ ಆಯ್ತಲ್ವ? ಅದಕ್ಕೆ ಅಣ್ಣನ್ಗೆ ಬಿಡು, ನನ್ನ ಮಗಳ ಮೇಲೆ ಇಷ್ಟ ಇಲ್ಲ. ನಾ ಅವಳನ್ನೇ ಸೌಭಾಗ್ಯ ಸೌಭಾಗ್ಯ ಅನ್ಕೊಂಡು ಸೌಭಾಗ್ಯನ ಮೇಲೆ ಅವ್ರಿಗೆ ಮನ್ಸು. ನನ್ನ ಮಗಳ ಕಂಡ್ರೆ ಇಷ್ಟ ಇಲ್ಲ, ನಿನ್ಗಾರ ಇಷ್ಟ ಇಲ್ವ? ಅದಕ್ಕೆ ಎದ್ದು ಬಂದ್ರದ್ಕೆ. ಏ ಚಾಮಿ, ಕುತ್ಕೋ ಕುತ್ಕೋ, ಸುಮ್ನೆ ಕುತ್ಕಲೆ. ಅದೇ ಕತ್ಕೆ ಅದಕ್ಕೆ ಯಾಕೆ ಹಂಗ ಬೇಡ ಬಿಡೋದಕ್ಕೆ. ಇಷ್ಟು ದಿವಸ ಸುಮ್ಮನೆ ಹಂಗಂತಿದ್ದೆ, ಇವತ್ತು ಯಾಗಿದಲ್ಲಿ ಹೋಗಿದೋಲಿ ಕರ್ಕ ಹೋಯ್ತಿ ನನ್ನ ಮಗಳನ್ನ. ಒಂದ್ ಗಳಿಗೂ ಬಿಡಕ್ಕೆ ನಾನು ಇಲ್ಲಿ. ಲೇ ಮಗ ಮಗ ಮದೇವಿ, ಬಾ ಹೋಗದ ಬಾ. ಥೂ, ನಿನ್ ಬಾಯಲ್ಲಿ ಮುನ್ನಕ ಮುಚ್ಚು, ಬಾಯ ಮುಚ್ಚು. ಏ ಯಾರು ಕೂಡ ಹಾಕ್ಬಿಟ್ಟು ಬಂದಿದ್ಯಾ ಅಲ್ಲಿ? ಹಾ, ನಿನ್ ಮಗನು ನಿನ್ ಸೊಸೆನು ಕಣವ ಕೂಡ ಹಾಕ್ಬಿಟ್ಟು ಬಂದೀನಿ. ನೀವು ನಂಬ್ತಿತ್ತಿಲ್ವಲ್ಲ? ಒಯ್ಕಿಲ್ಲ ಒಯ್ಕಿಲ್ಲ, ನನ್ನ ಮಗ ಸತ್ತು ಅಂತ ಅಂತಿದ್ಯಲ್ಲ, ಈಗ ಗೊತ್ತಾಯ್ತದ ನಿನ್ ಮಗ ಎಂತ ಸತ್ತು ಅಂತ ಅಂತ. ಅಯ್ಯೋ ಪುಣ್ಯಾತ್ ಕಿತ್ತಿಕಂತ ಹೋಗವತ್ತಾಗೆ ಇವ್ಳು ಕೊಟ್ಟು ಹೊಡ್ದಾಡಕ ಆಯ್ಕಿಲ್ಲ ಕಣ್ರಿ ನನ್ಗೆ.
ಅಲ್ಲ ಕಂಚಾಮಿ, ಏನಂಗ ಅಡಿಗೆ ನೀನು?
ವಾ ಅದಕ್ಕೆ ನೀನ್ ಬರಕಿವ ನೀನು? ಎದ್ ಬರಕಿಲ್ಲ ಅದಕ್ಕೆ ಏನ್ ಎದ್ ಬಂದಾರು? ಇಲ್ಲ ಮಗ ಮಗ ವೆಂಕಟೇಶ.
ಏನವ?
ಇದೇನೋ ಮಯ್ಯ ಇಲ್ಲವ್ರೆ. ಏನ್ ಮನಗಿದೆ? ಏನೋ ಹೊಲ್ತಾವ ಮರ್ದಡಿಲ್ ಮನಗಿದೇನೋ ಕನ್ಸ್ಕೊಂಡ್ಬಿಟ್ಟಿರ್ಬೇಕು.
ಏನತೆ?
ನಾನು ಸುಳ್ಳು ಹೇಳ್ಬೇಡ ನೀನು. ನೀನ್ ಅಲ್ಲಿ ಸೋಬಾಗಿನ ಮನೆ ಇತ್ತಿಲ್ವಾ ಹೊಲ್ತಾವು?
ನಾನೆಲ್ಲ ಅಲ್ಲಿಗೆ ಹೋಗಿದ್ದನು, ಮತ್ತೆ ಅಲ್ಲಿಗೆ ಹೋಗೋದಾಗಿ ನಾನು ಇಲ್ಲೇ ಇರ್ತಿದ್ದೆ.
ಅಲ್ಲ, ಅಲ್ಲಿ ಹಿತ್ಲಲ್ಲಿ ಬಾಕ್ಲು ಇಲ್ಲ ಅಲಕನತ್ಕೆ, ಅದ್ ಹೆಂಗತ್ಕೆ ಬಂದ ಇವನು?
ಏ, ಎಲ್ಲಿ ಹೋಗಿದ್ದ ನಾನು? ಇಲ್ಲ ಇಲ್ವಾ? ಯಾರು ಕೂಡ ಹಾಕ್ಬಿಟ್ಟು ಬಂದಿದ್ದಿ?
ಅಯ್ಯೋ ಅದಕ್ಕೆ ನನ್ನ ಕಣ್ಣೆ ನಂಗೆ ನಂಬಕ್ಕಾಯ್ತಲ್ವಲ್ಲ ಅದಕ್ಕೆ. ಅದಕ್ಕೆ ದೇವ್ರಡಗು ಇದ್ದ ಕನತ್ಕೆ, ರೊಟ್ಟಿ ತಿಂತ ಕುಂತಿದ್ದೆ. ಅದಕ್ಕೆ ಇದ್ರಲ್ಲಿ ಏನೋ ಮೋಸ ಅದೇ ಕನತ್ಕೆ. ಅಯ್ಯೇ ಚಾಮಿ, ಸುಮ್ನೆ ನಡಿ ನೀನು, ಹೋಗು ಒಂದ್ಗಳ ಮನೆಗೆ ಹೋಗು. ಎಲ್ಲೋ ನಿದ್ಗೆಟ್ಟಿರ್ಬೇಕು ನೀನು. ಅದಕ್ಕೆ ನಿದ್ಗೆಟ್ಟಿದ್ಯಾ ಬುದ್ಗೆಟ್ಟಿದ್ಯಾ ಅಂತ ಬೆಳಗ ಅಲ್ಲವೇ ಮನೆ ಕಳಕ್ಕೆ ಇಲ್ಲ. ನನ್ನ ಅಳಿ ಮೈ ಎಲ್ಲೋದ ಎಲ್ಲೋದ ಅಂತ ಕಾಂದ್ರಸ್ತಾ ಕುತ್ಕತ್ತೀಯೇ. ಏಯ್, ಅಚ್ಚುಕಟ್ಟಾಗಿ ನಿಮ್ದೇ ನಿದ್ದೆ ಮಾಡು. ಮೈ ಮುನ್ಸಾರೆ ಒಂಚೂರ ಚೆನ್ನಾಗಿರ್ತದೆ. ನೀನು ಒಳ್ಳೆ ಏನು ಮನೆ ಕಳಂಗಿಲ್ಲ, ಕೊರಿಕ ಕೊರಿಕಂಡ್ ಕುತ್ಕತೀಯ ನನ್ನ ಅಳಿ ಮೈ ಓದ್ನೇನೋ ಓದ್ನೇನೋ ಅಂತ. ಹಂಗ ಹಂಗ ಜೀವನ ಮಾಡಕ್ಕತ್ತದ? ಏನು ಗೊತ್ತಿಲ್ಲ ನಿಂಗೆ? ಬುದ್ಧಿ ಇಲ್ಲ ನಿನ್ಗೆ? ಅದಕ್ಕೆ ನನ್ಗೆ ಏನೋ ಮೋಸ ನಡೀತಾ ಇದೆ ಕನತ್ಕೆ, ಮೋಸ ನಡೀತಾ ಇದೆ. ನನ್ಗೆ ಯಾಕೋ ನಂಬಿಕೆನೆ ಬರ್ತಿಲ್ಲ ಕನತ್ಕೆ. ನನ್ಗೆ ಯಾಕೋ ನನ್ನ ಮೇಲೆ ನನಗೆ ನಂಬಿಕೆ ಇಲ್ದಂಗೆ ಮಾಡ್ತಾ ಇದಾರಲ್ಲ ಅದಕ್ಕೆ. ಅಲ್ಲ ಕನತ್ಕೆ, ನನ್ಗೆ ಯಾಕೋ ನನ್ನ ಮೇಲೆ ನನಗೆ ನಂಬಿಕೆ ಇಲ್ದಂಗೆ ಆಗೋದೆ ಕನತ್ಕೆ. ನನ್ನ ಕೈಯಾರ ನಾನೇ ಕೂಡಾಕ್ಬಿಟ್ಟು ಬಂದೀನಿ. ಅಳಿಮಯ್ಯ, ನಿನ್ ಕೂಡ ನಾನು ಜಗಳಕ್ಕೆ ಬೀಳ್ಲಿವ ಹೇಳು.
ಅದೇ ಎಲ್ಲೋ ನಿಮ್ಮ ತಲೆ ಸರಿ ಇಲ್ವೇನೋ ಹಾಕಿ ಎಲ್ಲ ತಲೆ ನಡ್ರಿ ಮೊದಲು ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ನಡ್ರಿ ನಡ್ರಿ, ಹೋಗಿ ಚೆಕಪ್ ಗಿಕಪ್ ಮಾಡ್ಸು ಸರಿ ಕಣವ. ಯಾಕ ಅವತ್ತು ಅತ್ತೆ ಯಾಕೋ ಭಾಳ ತಲೆಗೆಟ್ಟೋದಂಗೆ ಆಗ್ತದೆ.
ಅಯ್ಯೋ ಇಲ್ಲ ಇಲ್ಲ, ನಾನು ಸುಳ್ಳು ಹೇಳ್ತಿದ್ದೀನಿ, ನೀನು ಮೋಸ ಮಾಡ್ತಾ ಇದೀಯ ಅದಕ್ಕೆ ನಂಬೇಡಿ ಕನತ್ಕೆ. ಅಲ್ಲ ಕಂಚಮಿ, ನೀನು ಈಗ ಸದ್ಯಕ್ಕೆ ನನ್ನ ಮಗ ನನ್ನ ಕಣ್ ಮುಂದ್ಗಡೆ ನಮ್ಮ ಮನೆ ಇರೋ ಸರಿ ಐತಲ್ಲ, ಅಲ್ಲಿ ಕೂಡಾಕ್ಬಿಟ್ಟು ಬಂದಿನಿ ಕೂಡಾಕ್ಬಿಟ್ಟು ಬಂದಿನಲ್ಲ ಅವನೇ ಅಂತ ಅಂದಲ್ಲ. ಈಗ ನನ್ಗೆ ಗೊತ್ತಿಲ್ದ ಹೋಗಿದ್ರೆ ಹೋಗಿದ್ದಾನೇನೋ ಅಂತ ಅವ್ನಿಗೆ ಬೈತಿತ್ತಿಲ್ಲ ನಾನು. ಇವೆಲ್ಲ ಯಾಕೆ ತಟ್ಲು ತಟುಕ್ಲು ತಟಬಟ ನಿನಗೆ ಈ ವಯಸ್ಸಲ್ಲಿ ಬೇಕಾ ಇವೆಲ್ಲ ನಿನಗೆ? ಓ ಸರಿ ಕಂತ ಗಂಡ್ಸ ಕೂಡಾಕ ಕೂತ್ಕೊಳಕ್ ಅದ ಎಲ್ಲೂ ಹೋಗ್ದರೆ ಎಲ್ಲೂ ಬರ್ದಂಗೆ ಇದೇನು ಗಾಡಿ ನಿನ್ ಚಾಮಿ ನೀನು? ಯಾಕಂದ್ರೆ ನಿನ್ ಬುದ್ಧಿ ನಂಗೆ ಸಟ್ಟೆಗೆ ಹಿಡಿತಿಲ್ಲ ಕಂದ್ಬಿಡು. ಅಲ್ಲ ಕನತ್ಕೆ, ನೀವು ಹಂಗ ಅಂತಿರಲ್ಲ, ಅದಕ್ಕೆ ನನ್ನ ಮೇಲೆ ನಂಬಿಕೆ ಇಲ್ವತ್ಕೆ ನಿಮ್ಗೆ? ಅದಕ್ಕೆ ದೇವ್ರನಗೂ ಕನತ್ಕೆ, ನನ್ನ ಕಣ್ಣಾರ ನಾನೇ ನೋಡಿನಿ ಕನತ್ಕೆ. ಇಬ್ರು ಕುತ್ಕೊಂಡು ಚೆನ್ನಾಗಿ ಮಾತಾಡ್ಕೊಂಡು ನಗ್ನಗಿತಾ ಇದ್ರು. ನಾನು ನನ್ನ ಕೈಯಾರ ನಾನೇ ಚಿಲ್ಕಾಕ್ಬಿಟ್ಟು ಬಂದಿನಿ ಕೂಡಾಕ್ಬಿಟ್ಟು. ಇದೇನತ್ಕೆ ನನ್ನ ಮೇಲೆ ನನಗೆ ನಂಬಿಕೆ ಇಲ್ದಂಗೆ ಹೇಳ್ತಾ ಇದ್ದೀರಲ್ಲ ನೀವು? ದೇವ್ರಣ ಕನತ್ಕೆ, ನಾನು ಸುಳ್ಳು ಹೇಳ್ತಿಲ್ಲ ಕನತ್ಕೆ. ಇದ್ರಲ್ಲಿ ಏನೋ ಮೋಸ ಅಡ್ಗದೆ ನನ್ಗೆ ಗೊತ್ತು. ನನಗೆ ಭಾಳ ಕಣ್ ತಪ್ಪಿಸಿ ನಡಿಬಾರ್ದು ನಡೆಸ್ತಾವ್ರೆ ಕನತ್ಕೆ ಇವರು. ನಾನೇ ನೋಡಿ ನನ್ನ ಕಣ್ಣಾರ ಇಬ್ರು ಗಣ್ಣು ಎರ್ತು ಮಾತಾಡ್ತಾ ಕುಂತಿದ್ರು. ಇವನು ರೊಟ್ಟಿ ತಿಂತ ಕುಂತಿದ್ದೆ. ನಾನು ಸುಳ್ಳು ಹೇಳಕ್ಕಿಲ್ಲ. ನಾನೇ ಕತ್ಕೆ ಸುಳ್ಳು ಹೇಳನೆ? ದೇವ್ರಣ ಕನತ್ಕೆ. ಅಯ್ಯಪ್ಪ, ಮುಂದೆ ಇಷ್ಟು ಮಟ್ಗುವೆ. ಸುಮ್ಮನೆ ಹೋಗ್ ಚಾಮಿ, ಸುಮ್ಮನೆ ಮಾತಾಡಿದ್ರೆ ನೋಡಿ ನಮ್ಮ ಮುತ್ಕೆ ಮಾತಾಡೋದಲ್ಲ ಅಂತೀಯೇ. ನಾನೇನೋ ಓಲಿ ಅಂತ ಸುಮ್ಮನಿರತ್ಕ. ಈಗ ನನ್ನ ಮಗನಿಗೆ ನಿನ್ನ ಮಾತು ಕಟ್ಕೊಂಡು ಬೋದ್ಬಿಟ್ಟಿದ್ರೆ ಅವ್ನ ಕೈಲಿ ನಾನು ಇಷ್ಟ ತಾನೆ. ನಮ್ಮವ್ವ ನೋಡಕ್ಕಿಲ್ಲ ಮಾಡಕ್ಕಿಲ್ಲ, ಯಾರ ಮಾತನ್ನ ಕಟ್ಕೊಂಡು ಬೋಯ್ತಾಳೆ ಆಡ್ತಾಳೆ ಅಂದಾಗ ಆ ಊರಿಗೂ ಮಗನಿಗೂ ತಂದು ಮಾಡ್ದಂಗೆ ಆಯ್ತಿತ್ತು ನೀನು. ಏ ಹೋಗು, ಒಂಚೂರು ನ್ಯಾಯ ಬುದ್ಧಿ ಕಲಿ ನೀನು ಫಸ್ಟು. ಏನೋ ಅದೇ ಕನತ್ಕೆ, ನನ್ನ ಮಾತ ನೀವು ನಂಬ್ತಾ ಇಲ್ಲ. ನಿಜವಾಗ್ಲೂ ಕನತ್ಕೆ, ನಾನು ನನ್ನ ಕಣ್ಣಾರ ನಾನೇ ನೋಡ್ ಬಂದೀನಿ. ಇದ್ರಲ್ಲಿ ಏನೋ ಮೋಸ ನಡ್ತದೆ ಕನತ್ಕೆ, ನೀವು ನಂಬಕ್ಕಿಲ್ಲ ಬಿಡಿ. ಒಂದಲ್ಲ ಒಂದ್ ದಿವಸ ನಿಮ್ಗೆ ಅರ್ಥ ಆಯ್ತದೆ ನಾನು ಯಾಕೆ ಬಡ್ಕೊಳ್ಳನೆ. ಅಯ್ಯೋ ಸರಿ ಆಯ್ತು ಕಂತ ಹಾಕು ಇವಳ್ದೊಳೆಯ.
ನೀನು ಕೊಟ್ಟಿರೋ ಸಡ್ರಕನಮಿ ಮೊದ್ಲು ಉಗ್ದೋರ್ಸು ಮನೆಯಿಂದ ಆಚೆಗೆ, ಎಲ್ಲ ಸರಿ ಆಯ್ತದೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.